Hi, welcome back to my YouTube channel. ಇವತ್ತಿನ ಸ್ಪೆಷಲ್ ವಿಡಿಯೋ ಏನಪ್ಪ ಅಂತಂದರೆ, ನಾನು ಒಂದು ರೀಸೆಂಟಾಗಿ ಒಂದು ಟೆಂಪಲ್ಗೆ ವಿಸಿಟ್ ಮಾಡಿದ್ದೆ. ಅದು ಲೊಕೇಟ್ ಆಗಿರೋದು ಹೊಸದುರ್ಗ ತಾಲೂಕು ಹೆಗ್ಗೆರೆ ಅನ್ನೋ ಗ್ರಾಮದಲ್ಲಿ. ಸೊ ನೋಡ್ತಾ ಇರ್ಬೋದು, ಅದೇ ಇದು ಒಂದು ದೇವಸ್ಥಾನ. ಸುಮಾರು 900 ವರ್ಷಗಳ ಹಿಂದೆ ಕ್ರಿಸ್ತಶಕ 1108ರಲ್ಲಿ ಹೊಯ್ಸಳ ದೊರೆ ಒಂದನೇ ಬಲ್ಲಾಳ ದೇವನ ಕಾಲದಲ್ಲಿ ಈ ದೇವಸ್ಥಾನ ಸ್ಥಾಪನೆ ಆಗಿದೆ ಅಂತ ತಿಳಿದು ಬಂದಿದೆ. ಸೊ ರೀಸೆಂಟಾಗಿ ನಾವು ನ್ಯೂಸಲ್ಲೆಲ್ಲ ನೋಡಿರ್ಬೋದು, ನಾಗಸಾಧುಗಳಲ್ಲಿ ಅವರಿಗೆ ಒಂದು ಅವ್ರು ಹೇಳ್ದಂಗೆ ನಾನು ಅಲ್ಲಿಗೆ ಬರಬೇಕು, ಆ ಸ್ವಾಮಿ ದರ್ಶನ ನಾನು ಮಾಡಬೇಕು ಅಂತ ಹೇಳ್ತಾರೆ. ಸೊ ಅದನ್ನೆಲ್ಲ ನಾವು ನ್ಯೂಸಲ್ಲಿ ನೋಡಿದ್ವಿ. ಸೊ ನಾವು ಕೂಡ ಅದೇ ಒಂದು ಪ್ಲೇಸ್ಗೆ ವಿಸಿಟ್ ಮಾಡಿದ್ವಿ ಇವತ್ತು. ಸೊ ನೋಡ್ತಾ ಇರ್ಬೋದು, ಶಿವಂದು ಒಂದು ಮೂರ್ತಿ ನೋಡಿ ಎಷ್ಟು ಚೆನ್ನಾಗಿದೆ ಶಿವಂದು ಮೂರ್ತಿ ಅಂತ. ಶಿವ ನೋಡ್ತಾ ಇರ್ಬೋದು, ಇದೇ ಅಲ್ಲಿ ಇರುವಂಥ ಒಂದು ಶಿವನ ಶಿಲೆ. ಇದೆಲ್ಲ ಬಂದ್ಬಿಟ್ಟು ನಮಗೆ ಔಟ್ಸೈಡ್ ನೋಡ್ಬೋದು, ನೋಡ್ತಾ ಇರ್ಬೋದು. ಗುಡಿ ಚಿಕ್ಕದಾದರೂ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಗುಡಿನ ಕಟ್ತಾ ಇರೋದ್ರಿಂದ ಇನ್ನೂ ಸ್ವಲ್ಪ ತುಂಬ ಸ್ಪೇಸಸ್ ಜಾಗ ಕೂಡ ಇದೆ. ಹೊಸ್ದಾಗಿ ದೇವಸ್ಥಾನನ ಕಟ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು, ಎಲ್ಲ ಚೆನ್ನಾಗಿತ್ತು, ಫ್ರೀಡಮ್ ಆಗಿದೆ. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಆಗುತ್ತೆ ಅಲ್ಲಿಗೆ ಹೋದರೆ. ಸೊ ಯಾರಿಗಾದರೂ ಹೋಗಬೇಕು ಅಂತ ಅನಿಸಿದರೆ ದಯವಿಟ್ಟು ಒಂದ್ಸಲ ಹೋಗಿ ವಿಸಿಟ್ ಮಾಡಿ. ಇದು ಬಂದ್ಬಿಟ್ಟು ದೇವಸ್ಥಾನ ಸುತ್ತಮುತ್ತ ಇರುವಂಥ ಒಂದು ಜಾಗ. ನೀವು ರೋಡ್ ಸೈಡ್ ಹೋಗ್ಬೇಕಾದ್ರೆ ನಿಮಗೆ ಲೆಫ್ಟ್ ಸೈಡಲ್ಲ ಈ ದೇವಸ್ಥಾನ ಕಾಣಿಸುತ್ತೆ, ಹೆಗ್ಗೆರೆ ಅನ್ನೋ ಒಂದು ಗ್ರಾಮದಲ್ಲಿ. ಸೊ ನೋಡೋಣ ಬನ್ನಿ ದೇವಸ್ಥಾನದೊಳಗೆ ಯಾವ ಥರ ಇದೆ ಗರ್ಭಗುಡಿ ಒಳಗೆ ಅಂತ.
ಶಿವಾಯ ಹರ ಹರ ಭೋಲೆ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ನಮಃ ಶಿವಾಯ, ಓಂ ನಮಃ ಶಿವಾಯ, ಹರ ಹರ ಭೋಲೆ ನಮಃ ಶಿವಾಯ.
ರಾಮೇಶ್ವರಾಯ ಶಿವ ರಾಮೇಶ್ವರಾಯ, ಹರ ಹರ ಭೋಲೆ ನಮಃ ಶಿವಾಯ.
ನೋಡಿದ್ರು ಅಲ್ಲ ಸುತ್ತಮುತ್ತ ಎಲ್ಲ ದೇವಸ್ಥಾನದೊಳಗೆ ಯಾವ ರೀತಿ ಇದೆ ಅಂತ. ಇದಾಗಿತ್ತು ಇವತ್ತಿಂದು ನನ್ನ ವ್ಲಾಗ್. ನಿಮಗಿಷ್ಟ ಆಗಿರ್ಬೋದು ಅಂತ ಅಂದ್ಕೊತೀನಿ. ಇದೇ ರೀತಿ ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಗೋಸ್ಕರ ನನ್ನ ಒಂದು ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಲ್ರಿಗೂ ಆ ದೇವರು ಒಳ್ಳೇದು ಮಾಡಲಿ ಅಂತ ಬಯಸ್ತೀನಿ. Thank you.